ನಾಲ್ಕನೇ ಉಪಪ್ರಶ್ನೆ ಪರಿಹಾರ. ಇದು ಎರಡು ಬಹುಪದೋಕ್ತಿಯ ಗುಣಲಬ್ಧ. ಮೊದಲು ಈ ಬಹುಪದ ಇದು ಈ ಪದದಿಂದ ಈ ಪದಗಳಿಗೆ ಗುಣಾಕಾರ ಮಾಡಬೇಕು. ಎಕ್ಸ್ ಇಂಟು ಎರಡು ಎಕ್ಸ್ ಅಂತಂದ್ರೆ ಎರಡು ಎಕ್ಸ್ ಸ್ಕ್ವಯರ್ ಆಯ್ತದ ಮಕ್ಕಳೇ. ಎರಡು ಇಂಟು ಎರಡು x square, x into one ಅಂತಂದ್ರೆ plus x, minus into plus ಅಂತಂದ್ರೆ ಮೈನಸ್ಸು, ಎರಡು ಇಂಟು ಮೂರು ಅಂತಂದ್ರೆ ಎರಡು ಮೂರಲೆ ಆರು, ಆರು x, minus into plus minus, ಮೂರು ಇಂಟು ಒನ್ ಅಂತಂದ್ರೆ ಮೂರು ಸಮನಾಗಿದೆ. ಇದರಿಂದ ಇದು ಗುಣಾಕಾರ ಮಾಡಿದ್ರೆ ಎಕ್ಸ್ ಇಂಟು ಎಕ್ಸ್ ಅಂತಂದಾಗ ಎಕ್ಸ್ ಸ್ಕ್ವಯರು ಪ್ಲಸ್ ಐದು ಎಕ್ಸ್ ಅಂತ ಆಗುತ್ತದೆ ಮಕ್ಕಳೇ. ಇಲ್ಲಿ ಮತ್ತೊಂದು ಸಲ ಗಮನಿಸಿ, ಎಕ್ಸು ಇಂಟು ಎರಡು ಎಕ್ಸ್ ಅಂತಂದ್ರೆ ಎರಡು ಎಕ್ಸ್ ಸ್ಕ್ವಯರು, ಇಲ್ಲಿ ಪ್ಲಸ್ ಅದ, ಇದನ್ನು ಪ್ಲಸ್ ಅದ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಯ್ತದ. ಎಕ್ಸ್ ಇಂಟು ಒನ್ ಅಂತಂದ್ರೆ x, minus into plus is equal to minus, three two za six, ಇದು x, minus into plus is equal to minus, three one za three is equal to x into x ಅಂತ x square, plus into plus plus, x into ಐದು ಅಂತಂದ್ರೆ ಐದು ಎಕ್ಸ್ ಐತೆ ಮಕ್ಕಳೇ. ಇಲ್ಲಿ ಇದನ್ನು ಮತ್ತು ಮುಂದೆ ಬಿಡಿಸಿದಾಗ ಇದನ್ನು ಮಾಡಿದಾಗ ಎರಡು ಎಕ್ಸ್, ಇದು ಪ್ಲಸ್ ಎಕ್ಸ್ ಅದ ಮತ್ತು ಇದು ಆರು ಎಕ್ಸ್ ಅದ. ಪ್ಲಸ್ ಎಕ್ಸ್ದಲ್ಲಿ ಆರು ಎಕ್ಸನ್ನು ಕಳೆದಾಗ ಮೈನಸ್ ಎಕ್ಸ್ ಅಂತ ಆಗುತ್ತದೆ. ಇದು ಮೈನಸ್ಸು ಮೂರು ಹೆಂಗದ ಹಂಗು. ಇದು ಬಲಭಾಗದಾಗಿದ್ದಿಂದ ಎಡಭಾಗಕ್ಕೆ ಕರ್ಕೊಂಡು ಬರ್ರಿ. ಪ್ಲಸ್ ಎಕ್ಸ್ ಸ್ಕ್ವಯರ್ ಇದ್ದಿಂದ ಮೈನಸ್ ಎಕ್ಸ್ ಸ್ಕ್ವಯರು, ಪ್ಲಸ್ ಐದು ಎಕ್ಸ್ ಇದ್ದಿಂದ ಮೈನಸ್ ಐದು ಎಕ್ಸ್ ಸಮಾನಾಗಿದೆ ಸೊನ್ನೆ. ಇಲ್ಲಿ ಸಜಾತಿ ಪದಗಳನ್ನು ಕೂಡಿಸ್ರಿ ಮಕ್ಕಳೇ. ಇಲ್ಲಿ ಎರಡು ಎಕ್ಸ್ ಸ್ಕ್ವಯರ್, ಇದು ಎಕ್ಸ್ ಸ್ಕ್ವಯರ್, ಎರಡು ಏನವರ ಅಂತಂದ್ರೆ ಸಜಾತಿ ಪದಗಳು. ಇದು ಎರಡು ಎಕ್ಸ್ ಸ್ಕ್ವಯರಲ್ಲಿ ಒಂದು ಎಕ್ಸ್ ಸ್ಕ್ವಯರ್ ಕಳೆದ್ರೆ ಎಷ್ಟಾಯ್ತು ಅಂತಂದ್ರೆ ಒಂದು ಎಕ್ಸ್ ಸ್ಕ್ವಯರ್, ಅದನ್ನು ಎಕ್ಸ್ ಸ್ಕ್ವಯರ್ ಅಂತ ಬರೆದೆವು. ಇಲ್ಲಿ ಮೈನಸ್ ಹತ್ತು, ಸಾರಿ ಮೈನಸ್ಸು ಐದು ಎಕ್ಸ್, ಇದು ಮೈನಸ್ಸು ಐದು ಎಕ್ಸು, ಎರಡು ಸಜಾತಿ ಪದಗಳು, ಅವು ಎರಡು ಸಮ ಚಿಹ್ನೆಗಳು. ಇನ್ನೂ ಮೈನಸ್ ಅದ, ಮೈನಸ್ ಅದ, ಮೈನಸ್ ಇಂಟು ಮೈನಸ್ ಮಾಡಿದಾಗ ಪ್ಲಸ್ ಆಯ್ತು. ಕೂಡಿಸಿದ್ರೆ ಎಷ್ಟಾಯ್ತು ಅಂತಂದ್ರೆ ಮೈನಸ್ ಹತ್ತು ಎಕ್ಸು, ಇಲ್ಲಿ ಮೈನಸ್ ಉಳಿತು, ಮೈನಸ್ ಮೂರು ಹೆಂಗದ ಹಂಗು ಸಮಾನಾಗಿದೆ ಸೊನ್ನೆ. ಈಗ ಇದನ್ನು ಗಮನಿಸಿದಾಗ ಇದು ಯಾವ ರೂಪದಾಗ ಅದ ಅಂತಂದ್ರೆ ವರ್ಗ ಸಮೀಕರಣದ ಆದರ್ಶ ರೂಪದಲ್ಲದ. ಆದರ್ಶ ರೂಪ ಇಲ್ಲಿ ಬರ್ದೀನಿ ಮಕ್ಕಳೇ, a square plus b x plus c is equal to zero ರೂಪದಾಗದ. ಆದ್ದರಿಂದ ಕೆಳಗಡೆ ಬರಬೇಕು ದತ್ತ ಸಮೀಕರಣವು ದತ್ತ ಸಮೀಕರಣವು ವರ್ಗ ಸಮೀಕರಣವಾಗಿದೆ. ಸಮೀಕರಣವಾಗಿದೆ. ನಾಲ್ಕನೇ ಉಪಪ್ರಶ್ನೆ ಮುಗೀತು. ಐದನೇ ಉಪಪ್ರಶ್ನೆ ನೋಡ್ರಿ ಮಕ್ಕಳೇ. ಪರಿಹಾರದಲ್ಲಿ ಪರಿಹಾರ ಅದನ್ನು ಸೇಮು ಎರಡು ಪದಗಳವ, ಒಂದು ಪದದಿಂದ ಎರಡನೇ ಪದಕ್ಕೆ ಗುಣಾಕಾರ ಮಾಡಿರಿ. 2 ಎಕ್ಸ್ ಇಂಟು ಎಕ್ಸ್ ಅಂತಂದಾಗ 2 ಎಕ್ಸ್ ಸ್ಕ್ವಯರ್, 2 ಎಕ್ಸ್ ಇಂಟು ಮೈನಸ್ 3 ಅಂತಂದ್ರೆ ಪ್ಲಸ್ ಇಂಟು ಮೈನಸ್ ಮೈನಸ್, 2 ಇಂಟು 3 ಅಂತಂದ್ರೆ 6, ಇದು ಎಕ್ಸ್ ಮೈನಸ್ ಇಂಟು ಪ್ಲಸ್ ಅಂತ ಮೈನಸ್, 1 ಇಂಟು ಎಕ್ಸ್ ಅಂತಂದಾಗ ಎಕ್ಸ್, ಮೈನಸ್ ಇಂಟು ಮೈನಸ್ ಅಂದ್ರೆ ಪ್ಲಸ್, 1 ಇಂಟು 3 ಅಂತಂದ್ರೆ 3 ಸಮಾನಾಗಿದೆ. ಎಕ್ಸ್ ಇಂಟು ಎಕ್ಸ್ ಮಾಡಿದಾಗ x square, x into minus 1 ಅಂದಾಗ ಮೈನಸ್ 1, ಇಲ್ಲಿ 5 ಇಂಟು ಎಕ್ಸ್ ಅಂತಂದಾಗ ಇಲ್ಲೂ ಪ್ಲಸ್ ಅದ, ಇದನ್ನು ಪ್ಲಸ್, ಪ್ಲಸ್ 5 ಎಕ್ಸ್, 5 ಇಂಟು ಮೈನಸ್ 1 ಅಂದಾಗ ಮೈನಸ್ 5 ಆಗುತ್ತದೆ ಮಕ್ಕಳೇ. ಇನ್ನೊಂದು ಸಲ ನೋಡ್ರಿ, ಈ ಪದದಿಂದ ಈ ಎರಡಕ್ಕೆ ಗುಣಿಸ್ಬೇಕು. 2 ಎಕ್ಸ್ ಇಂಟು ಎಕ್ಸ್ ಅಂತಂದಾಗ 2 ಎಕ್ಸ್ ಸ್ಕ್ವಯರು, ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ, plus into minus is equal to minus, 2 3 ಝ 6, X ಹೆಂಗದ ಹಂಗು. ಇಲ್ಲಿ ಇದರಿಂದ ಇವು ಎರಡು ಗುಣಾಕಾರ ಮಾಡಿದೆ, ಇಲ್ಲಿ ಇದರಿಂದ ಮತ್ತೆ ಇನ್ನು ಎರಡು ಗುಣಾಕಾರ ಮಾಡಬೇಕು. ಇಲ್ಲಿ ಮೈನಸ್ ಅದ, ಇಲ್ಲಿ ಪ್ಲಸ್ ಇತ್ತು, plus into minus minus, 1 into x ಅಂತ x, minus into minus plus, 1 into 3 ಅಂತಂದ್ರೆ 3 is equal to x into x ಅಂತ x square, x into minus 1 ಅಂತಂದ್ರೆ ಮೈನಸ್ 1, ಪ್ಲಸ್ ಪ್ಲಸ್ 5 ಇಂಟು ಎಕ್ಸ್ ಅಂತ 5 x, plus into minus minus, 5 into 1 ಅಂತಂದ್ರೆ 5 ಬಂತು ಮಕ್ಕಳೇ. ಇಲ್ಲಿ ಸಜಾತಿ ಪದಗಳನ್ನು ಕೂಡಿಸ್ರಿ. ಇದು 2 ಎಕ್ಸ್ ಸ್ಕ್ವಯರ್ ಮೈನಸ್ 6 ಎಕ್ಸು ಮೈನಸ್ 1 ಎಕ್ಸ್. ಇದನ್ನು ಏನು ಮಾಡಿದಾಗ ಇದು ಮಾಡಿದಾಗ ಕೂಡಿಸಿದಾಗ 7 ಎಕ್ಸ್ ಇದು ಪ್ಲಸ್ 3 ಸಮನಾಗಿದೆ. ಇನ್ನು ಸಜಾತಿ ಪದಗಳನ್ನು ಕೂಡಿಸ್ರಿ. ಎಕ್ಸ್ ಸ್ಕ್ವಯರ್ ಹೆಂಗದ ಹಂಗು, ಇಲ್ಲಿ ಮೈನಸ್ 1 ಮತ್ತು ಮೈನಸ್ 6 ಅಂತದ, ಅದು ಏನು ಮಾಡ್ಬೇಕಂತಂದ್ರೆ ಕೂಡಿಸ್ಬೇಕು. ಮೈನಸ್ 6 ಪ್ಲಸ್ ಇದು 5 ಎಕ್ಸ್ ಬರ್ದೆವು. ಇಲ್ಲಿ 2 ಎಕ್ಸ್ ಸ್ಕ್ವಯರ್ ಮೈನಸ್ 7 ಎಕ್ಸ್ ಪ್ಲಸ್ 3 minus plus X square ಇದ್ದಿಂದ ಸಮಾನ ಚಿಹ್ನೆ ಈ ಕಡೆ ಅಂತಂದ್ರೆ ಎಡಭಾಗಕ್ಕೆ ಬಂದಾಗ ಮೈನಸ್ ಎಕ್ಸ್ ಸ್ಕ್ವಯರ್ ಆಗುತ್ತದೆ. ಮೈನಸ್ 6 ಇದ್ದಿಂದ ಪ್ಲಸ್ 6 ಪ್ಲಸ್ 5 ಎಕ್ಸ್ ಇದ್ದಿಂದ ಮೈನಸ್ 5 ಎಕ್ಸ್ ಸಮನಾಗಿದೆ 0.
ಸಜಾತಿ ಪದಗಳನ್ನು ಕೂಡಿಸ್ರಿ. ಇಲ್ಲಿ 2 ಎಕ್ಸ್ ಸ್ಕ್ವಯರ್ ಪ್ಲಸ್ದಾಗದ, ಇದು ಎಕ್ಸ್ ಸ್ಕ್ವೇರ್ ಮೈನಸ್ದಾಗದ. ಇದರಲ್ಲಿ ಇದನ್ನು ಕಳಿಬೇಕು. ಕಳೆದಾಗ 2 ಎಕ್ಸ್ ಸ್ಕ್ವೇರ್ ಇದ್ದಿಂದು ಅದರಲ್ಲಿ 1 ಎಕ್ಸ್ ಸ್ಕ್ವೇರ್ ಕಳೆದ್ರೆ ಎಕ್ಸ್ ಸ್ಕ್ವಯರ್ 1 ಉಳಿತು, ಅದನ್ನು ಎಕ್ಸ್ ಸ್ಕ್ವೇರ್ ಅಂತ ಬರೆದೆವು. ಮತ್ತು ಬೇರೆ ಯಾವ ಸಜಾತಿ ಪದಗಳು ಅಂತ ಇಲ್ಲೊಂದು ಸಜಾತಿ ಪದ ಅದ, ಇದನ್ನು ಸಜಾತಿ ಪದಗಳು. ಎರಡು ಕೂಡಿಸಿದ್ರು ಮೈನಸ್ ಅದ, ಮೈನಸ್ ಇಂಟು ಮೈನಸ್ ಪ್ಲಸ್ಸು 7 ಅಂತಂದ್ರೆ 12 ಮೈನಸ್ 12 ಎಕ್ಸು, ಇದು ಪ್ಲಸ್ ಅದ, ಇದು ಪ್ಲಸ್ ಅದ, ಎರಡು ಕೂಡಿಸು 9 ಮತ್ತು ಸಜಾತಿ ಪದಗಳು ಕೂಡಿಸೋ ಸಮಾನಾಗಿದೆ 0. ಇದು ಎಂಬುದು ಯಾವ ರೂಪದಾಗ ಅದ ಅಂತಂದ್ರೆ ವರ್ಗ ಸಮೀಕರಣ ರೂಪದಲ್ಲದ. ಆದ್ದರಿಂದ ದತ್ತ ಸಮೀಕರಣವು ವರ್ಗ ಸಮೀಕರಣವಾಗಿದೆ. ಇದು ಐದನೇ ಉಪಪ್ರಶ್ನೆ ಮುಗೀತು ಮಕ್ಕಳೇ. ನೆಕ್ಸ್ಟು ಆರನೇ ಉಪಪ್ರಶ್ನೆ ಪರಿಹಾರ. ಎಕ್ಸ್ ಸ್ಕ್ವಯರ್ ಪ್ಲಸ್ 3 x plus 1 is equal to bracket x minus 2 whole square ಅಂತಂದ್ರೆ ಇದು ಯಾವ ರೂಪದಾಗ ಅದ ಅಂತಂದ್ರೆ a minus b whole square is equal to a square plus b square minus 2ab ರೂಪದಾಗ ಅದ. ಅದು ಬರೀರಿ ಯಾವ ರೂಪದಾಗ ಅದ ಅಂಬುದು. A minus b whole square is equal to a square plus b square minus 2ab ರೂಪದಾಗ ಅದ ರೀ. ಆ ರೂಪದಾಗ ಬರಬೇಕು. ಇದು ಈ ಸಮೀಕರಣ ಎಕ್ಸ್ ಸ್ಕ್ವಯರ್ ಪ್ಲಸ್ 3 x plus 1 is equal to ಇದು ಬರ್ದೇವ್ರಿ. ಈಗ ಇದು ಎ ಅಂತಂದ್ರೆ ಎಕ್ಸ್ ರೀ, ಎಕ್ಸ್ ಸ್ಕ್ವಯರ್, ಬಿ ಅಂತಂದ್ರೆ ಮೈನಸ್ ಬಿ ಅಂತ ಇದು ಪ್ಲಸ್ ಹೆಂಗದ, ಬಿ ಅಂತಂದ್ರೆ ಮೈನಸ್ 2 ಹೋಲ್ ಸ್ಕ್ವಯರ್, ಬಿ ಅಂತಂದ್ರೆ ಎಷ್ಟು ಮೈನಸ್ 2 ಹೋಲ್ ಸ್ಕ್ವಯರ್ ಮೈನಸ್ ಮೈನಸ್ 2 ಹೆಂಗದ ಹಂಗು ಇಂಟು ಎ ಅಂತಂದ್ರೆ ಎಕ್ಸ್ ಇಂಟು ಬಿ ಅಂತಂದ್ರೆ ಮೈನಸ್ 2 ರೀ. ಇಲ್ಲಿ ಎಕ್ಸ್ ಸ್ಕ್ವಯರ್ ಇದು ಹೆಂಗದ ಹಂಗೆ ಬರಬೇಕು, ಪ್ಲಸ್ 3 ಎಕ್ಸ್ ಪ್ಲಸ್ 1 ಸಮಾನಾಗಿದೆ. ಇದು ಎಕ್ಸ್ ಸ್ಕ್ವಯರ್ ಹೆಂಗದ ಹಂಗು ಪ್ಲಸ್ ಇದು 2ರ ವರ್ಗ ಅಂತಂದ್ರೆ 2 ಅಂಬದು ಎಷ್ಟು ಸಲ ಗುಣಿಸ್ಬೇಕು ರೀ, 2 ಸಲ ಗುಣಿಸ್ಬೇಕು. ಮೈನಸ್ 2 ಇಂಟು ಮೈನಸ್ 2 is equal to minus into minus ಅಂತಂತಂಗೆ minus 2 into minus 2 ಸಮಾನಾಗಿದೆ. Minus into minus plus 2 2 4 ಅಂತಂದ್ರೆ ಇಲ್ಲಿ ಎಷ್ಟು ಬರ್ತದೆ ರೀ, ಪ್ಲಸ್ 4. ಇಲ್ಲಿ ಮೈನಸ್ ಇಂಟು ಮೈನಸ್ ಅಂತಂದ್ರೆ ಪ್ಲಸ್ 2 ಇಂಟು ಎಕ್ಸ್ ಅಂತಂದ್ರೆ 2 ಎಕ್ಸ್, 2 ಎಕ್ಸ್ ಇಂಟು 2 ಅಂತಂದ್ರೆ 4 ಎಕ್ಸ್ ಐತ್ರಿ. ಸರಿ ರೀ ಮಕ್ಕಳೇ, ತಿಳಿತ್ರಿ ಮಕ್ಕಳೇ? ಹಾಂ, ಈಗ ಇದ್ರ ಮುಂದೆ ಈ ಕಡೆ ಬಲಭಾಗದಲ್ಲಿದ್ದಂಥ ಈ ಎಡಭಾಗಕ್ಕೆ ಕರ್ಕೊಂಡು ಬರ್ರಿ. ಕರ್ಕೊಂಡು ಬಂದಾಗ ಎಕ್ಸ್ ಸ್ಕ್ವಯರ್ ಪ್ಲಸ್ 3 ಎಕ್ಸ್ ಪ್ಲಸ್ 1 ಪ್ಲಸ್ ಎಕ್ಸ್ ಸ್ಕ್ವಯರ್ ಇದ್ದಿಂದು ಎಡಭಾಗಕ್ಕೆ ಬಂದಾಗ ಮೈನಸ್ ಎಕ್ಸ್ ಸ್ಕ್ವಯರ್ ಪ್ಲಸ್ 4 ಇದ್ದಿಂದು ಮೈನಸ್ 4 ಪ್ಲಸ್ 4 ಎಕ್ಸ್ ಇದ್ದಿಂದು ಮೈನಸ್ 4 ಎಕ್ಸ್ ಆಯ್ತದ ರೀ ಮಕ್ಕಳೇ. ಸಜಾತಿ ಪದಗಳನ್ನು ಕೂಡಿಸ್ರಿ. ಇಲ್ಲಿ ಎಕ್ಸ್ ಸ್ಕ್ವಯರ್ ಅದ, ಇದನ್ನು ಎಕ್ಸ್ ಸ್ಕ್ವಯರ್, ಇದು ಮೈನಸ್ ಎಕ್ಸ್ ಸ್ಕ್ವಯರ್ ಅದ, ಇದು ಪ್ಲಸ್ ಎಕ್ಸ್ ಸ್ಕ್ವಯರ್ ಅಂತಂದು ಎರಡು ಏನಾಯ್ತವ ರೀ? ಕ್ಯಾನ್ಸಲ್ ಅದ ರೀ. ಕ್ಯಾನ್ಸಲ್ ಆದಾಗ ಈಗ ಏನು ಉಳಿತಂತಂದ್ರೆ ಸಜಾತಿ ಪದಗಳು ಇಲ್ಲಿ 3 ಎಕ್ಸ್ ಅದ, ಇಲ್ಲಿ 4 ಎಕ್ಸ್ ಅದ. 3 ಎಕ್ಸ್ ಇಲ್ಲಿ ಪ್ಲಸ್ ಅದ, ಇದು ಮೈನಸ್ ಅದ ಅಂತಂದ್ರೆ ಏನು ಮಾಡಬೇಕು? ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಏನು ಮಾಡಬೇಕು? ಕಳಿಬೇಕು. ಕಳೆದಾಗ ಮೂರಲ್ಲಿ ನಾಲ್ಕನ್ನು ಕಳ್ಯಕ್ಕೆ ಬರಲ್ಲ, ನಾಲ್ಕರಲ್ಲೇ ಮೂರು ಕಳೀರಿ. ಮೂರು ಕಳೆದಾಗ ಎಷ್ಟು? 1. ಇಲ್ಲಿ ಏನದ? ಎಕ್ಸ್ ಅದ, ಮೈನಸ್ ಎಕ್ಸ್ ಅಂತ ಬರೀರಿ. ಇಲ್ಲಿ ಪ್ಲಸ್ 1 ಸಮನಾಗಿದೆ ಏನ್ರಿ? 0, 0 ಅಂತ ಬರಿಬೇಕು. ಈ ಸಮೀಕರಣವನ್ನು ಸಂಕ್ಷಿಪ್ತ ರೂಪಕ್ಕೆ ತಂದಾಗ minus x plus is equal to 0 ಸಮನಾಗಿ 0 ಅಂತ ಬಂತು. ಇದು ಅಂಬದು a x square plus b x plus c is equal to 0 ರೂಪದಾಗಿಲ್ಲ. ಆದ್ದರಿಂದ ದತ್ತ ಸಮೀಕರಣವು ಏನದ ರೀ? ವರ್ಗ ಸಮೀಕರಣ ಇಲ್ಲ ರೀ. ವರ್ಗ ಸಮೀಕರಣವಾಗಿಲ್ಲ. ಯಾಕವಾಗಿಲ್ಲ ಅಂತಂದ್ರೆ ಈ ಸಮೀಕರಣವನ್ನು ಬಿಡಿಸಿದಾಗ ನಮಗೆ a x square plus b x plus c is equal to 0 ರೂಪದಲ್ಲಿ ಸಿಕ್ಕಿಲ್ಲ. ಆದ್ದರಿಂದ ಇದಕ್ಕೆ ಏನಂತಂತಂದ್ರೆ ದತ್ತ ಸಮೀಕರಣವು ವರ್ಗ ಸಮೀಕರಣವಾಗಿಲ್ಲ ಅಂತ ಬರಿಬೇಕು.